ನಾವು ನಮ್ಮ ಸಾಧನೆಯ ಮೇಲೆ ಅಭಿಮಾನ ಪಡೋಣ, ಇನ್ನೊಬ್ಬರ ಅಪಯಶಸ್ಸಿನ ಮೇಲೆ ಅಲ್ಲ.
ರಂಗಶಿವ ಕಲಬಳಗದ ಹತ್ತು ದಿನಗಳ ರಂಗಶಿಬಿರದ ತಯಾರಿಯಲ್ಲಿ ತಯಾರಾಗಿರುವ ನಾಟಕ ಪಂಜರದ ಗಿಳಿ.
ಅರೆ ಹೋ ಸಾಂಬ, ಸೇರಿರುವ ಎಲ್ಲರಿಗೂ ನಮಸ್ಕಾರ. ಅಂದಹಾಗೆ ಚಿಕ್ಕ, ಇಲ್ಲಿ ಏನ್ ನಡೀತಿದೆ? ಅದೇ ಕಣೋ, ಮಕ್ಕಳಿಗೆ ಬೇಸಿಗೆ ಶಿಬಿರ ಅಂತೆ. ಅಯ್ಯೋ ಪಾಪ, ಈ ರೀತಿಯಲ್ಲಿ ಕೂಡ ಮಕ್ಕಳಿಗೆ ಪಾಪ ಶಿಕ್ಷೆನೇ ಅಲ್ವಾ? ಹೌದು, ಮತ್ತೆ ನೆಮ್ಮದಿಯಾಗಿ ಕಾಲ ಕಳೆಯೋಕ್ಕೂ ಬಿಡಲ್ಲ. ಹೌದು ಮತ್ತೆ.
ಓಹೋ ಅಣ್ಣ, ನೀವು ಹೇಳಿದ್ದನ್ನು ನಾವು ಕೇಳಿಸ್ಕೊಂಡ್ವಿ. ಇಲ್ಲಿ ನೀವು ಹೇಳ್ದಾಗೆ ಮಕ್ಕಳಿಗೆ ಯಾವ ಶಿಕ್ಷೆನೂ ಇಲ್ಲ.
ನಾವು ಈ ಶಿಬಿರದಲ್ಲಿ ಎಷ್ಟೊಂದು ವಿಚಾರಗಳನ್ನು ತಿಳ್ಕೊಂಡ್ವಿ ಗೊತ್ತಾ? ದೈಹಿಕ ವ್ಯಾಯಾಮ, ರಂಗಗೀತೆಗಳು, ಜಾನಪದ ಕಥೆಗಳು,
ರಂಗಾಟಗಳು, ಜಾನಪದ ಹಾಡುಗಳು, ಹೊಗೆ ಮತ್ತು ಬೆಂಕಿ ಇಲ್ಲದ ಅಡುಗೆ,
ಮೌಲ್ಯಯುತ ಚಲನಚಿತ್ರಗಳು,
ವಿವಿಧ ಬಗೆಯ ಬೇಳೆಕಾಳುಗಳ ಪರಿಚಯ,
ನಾಟಕ ತಯಾರಿ ಮತ್ತು ನೃತ್ಯಗಳು.
ಅಷ್ಟೇ ಅಲ್ಲ, ಸಮಯ ಸಮಯಕ್ಕೆ ಸರಿಯಾಗಿ ಊಟ ಉಪಹಾರ. ಹ್ಮ್ ಎಷ್ಟೊಂದು ಮಜವಾಗಿತ್ತು ಗೊತ್ತಾ?
ಹತ್ತು ದಿನ ಹೇಗ್ ಕಳೀತಂತಾನೆ ಗೊತ್ತಾಗ್ಲಿಲ್ಲ.
ಅಲ್ಲ, ಇಷ್ಟೆಲ್ಲ ಒಳ್ಳೆ ವಿಚಾರಗಳು ಇರುವಾಗ ಬರೀ ಇಲ್ಲದನ್ನೆಲ್ಲ ಯಾಕೆ ಪ್ರಚಾರ ಮಾಡ್ತೀರಿ?
ಸ್ವಲ್ಪ ಒಳ್ಳೇದನ್ನು ಪ್ರಚಾರ ಮಾಡಿರಲ್ಲ.
ಅಬ್ಬಬ್ಬ, ಇಷ್ಟೆಲ್ಲ ಇತ್ತ?
ಏ ಚಿಕ್ಕ, ನಾವು ಕೂಡ ಹೋಗ್ಬೋದಿತ್ತಲ್ವೇನೋ? ಏ ಸುಮ್ನಿರು, ಅವರು ಕಲ್ತಿದ್ದೌದು, ಇವ್ರೇನು ಕಲ್ತಿದ್ದಾರೆ ಅಂತ ಕೇಳೋಣ ಇರು.
ಓ ಅಕ್ಕನವ್ರೆ, ನೀವು ಅಲ್ಲಿಗೆ ಹೋಗಿ ಕತೆ, ಕವನ, ರಂಗಗೀತೆಗಳು ಕಲ್ತಿರಂತ ಹೇಳಿದ್ರಲ್ವಾ?
ಒಂದು ಕತೆ ಹೇಳಿ ನೋಡುವ. ಹೇಳೋದೇನು, ಮಾಡಿ ತೋರಿಸ್ತೀವಿ ನೋಡಿ.
ನೀವಿಬ್ರು ಓ ಇಲ್ಲೇ ಎದುರಲ್ಲೇ ಕೂತ್ಕೊಂಡು ನೋಡ್ತಾ ಇರಿ.
ಆ ಬಾರ್ನ ಏನ್ ಮಾಡ್ತಾರೆ ನೋಡೋಣ.
ಸರಿ, ಹಾಗಿದ್ರೆ ನಾವಿನ್ ಕತೆ ಶುರು ಮಾಡೋಣ ಅಲ್ವಾ?
ಹೌದು, ನಾವಿವಾಗ ಯಾವ ಕತೆ ಹೇಳೋದು?
ಕತೆ ಅಂತೂ ತುಂಬಾ ಹೇಳಿದ್ದಾರೆ, ಯಾವ್ದು ಹೇಳುದು? ಹಾ, ಪಂಜರದ ಗಿಳಿ ಎಂಬ ಕತೆ ಹೇಳುದ್ವಾ?
ಹಾ, ನಾವಿಲ್ಲೇ ಕುತ್ಕೊಂಡು ನೋಡ್ತೀವಿ.
ಸರಿ.
ಚೀವ್ ಚೀವ್.
ಪ್ಯಾರಿ, ಪ್ಯಾರಿ,
ಸಾಹೇಬ್,
ನಾನು ನಿಮ್ದಕ್ಕೆ ಊರು ಭಾರತಕ್ಕೆ ಹೋಗ್ತಿದ್ದೀನಿ.
ಏನು ನಮ್ಮ ಊರಿಗೆ ಹೋಗ್ತಾ ಇದ್ದೀರಾ?
ಹೌದು.
ನನ್ನನ್ನು ಕರ್ಕೊಂಡೋಗಿ ಪ್ಲೀಸ್, ನನ್ನನ್ನು ಕರ್ಕೊಂಡೋಗಿ.
No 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 impossible, ಆಗೋದೇ ಇಲ್ಲ. ಫ್ಲೈಟ್ ಅಲ್ಲೆಲ್ಲ ಸುಮ್ನೆ ಕಿರಿಕಿರಿ. ನಿಂಗೆ ಏನಾಗ್ಬೇಕಂತ ಹೇಳು, ನಾನೇ ತರ್ತೀನಿ.
ನಂಗೇನು ಬೇಡ, ನಂಗೊಂದು ಉಪಕಾರ ಮಾಡ್ತೀರಾ?
ಏನು?
ನನ್ನ ಅಮ್ಮನ ಹತ್ರ ಹೇಳಿ ನಿಮ್ ಪಂಜರದಲ್ಲಿ ನಾನು ಸುಖವಾಗಿದ್ದೀನಿ ಅಂತ.
ಬಸ್ ಇತ್ನಾ ಅಷ್ಟೇ ಹೇಳ್ಬಿಡ್ತೀನಿ. ಆಯ್ತು, ನಂಗೆ ಗೊತ್ತಾಯ್ತು, ನಾನು ಹೊರಡ್ತೀನಿ.
ಏನಿದ್ದರೇನು ಫಲ, ಎಷ್ಟಿದ್ದರೇನು ಫಲ, ಬಂಧುಗಳಿಲ್ಲದೆ ಸ್ವತಂತ್ರವಿಲ್ಲದೆ, ಬಂಧುಗಳಿಲ್ಲದೆ ಸ್ವತಂತ್ರವಿಲ್ಲದೆ ಏನಿದ್ದರೇನು ಫಲ, ಎಷ್ಟಿದ್ದರೇನು ಫಲ.
ಯಾರಿ ಯಾರಿ ಯಾರಿ?
ಸಾಹೇಬ್, ನಮ್ಮೂರಿಗೆ ಹೋಗಿ ಬಂದ್ರಾ?
ಹಾ, ಹೋಗ್ ಬಂದೆ.
ನನ್ನ ಅಮ್ಮ ಸಿಕ್ಕಿದ್ರಾ?
ನಿನ್ನ ಅಮ್ಮ ನಿನ್ನ ಅಣ್ಣ ಎಲ್ಲ ಸಿಕ್ಕಿದ್ರು.
ಏನ್ ಹೇಳಿದ್ರು ಏನ್ ಹೇಳಿದ್ರು?
ಪ್ಯಾರಿ, ನೀನ್ ಸ್ವಲ್ಪ ಮನಸ್ಸು ಗಟ್ಟಿ ಮಾಡ್ಕೊ. ನಿನ್ ವಿಷಯ ನಿನ್ನ ಅಮ್ಮನ್ಗೆ ಹೇಳಿದ ತಕ್ಷಣ ಮರದ ಮೇಲೆ ಇದ್ದ ನಿನ್ನ ಅಮ್ಮ ತುಪ್ಪಕ್ ಅಂತ ಕೆಳಗೆ ಬಿದ್ದು ವಿಲ ವಿಲ ಅಂತ ಒದ್ದಾಡಿ ಸತ್ತೋಗ್ಬಿಟ್ಲು ಪಾಪ.
ಆ ಆ
ಅಯ್ಯೋ ಅಮ್ಮ!
ಪ್ಯಾರಿ, ಏನ ಪಾಪ, ಅವಳಮ್ಮ ಸತ್ತದ ಸುದ್ದಿ ಕೇಳಿ ಇವಳು ಸತ್ತೋಗ್ಬಿಟ್ಲು. ಇವಳನ್ನ ಇಟ್ಕೊಂಡು ನೀನೇನ್ ಪ್ರಯೋಜನ?
ಶಿವ್ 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 ಶಿವ್.
ಪ್ಯಾರಿ, ಪ್ಯಾರಿ, ನೀನ್ ಸತ್ತಿಲ್ವಾ?
ಇಲ್ಲ, ಅಮ್ಮ ನಂಗೆ ಉಪಾಯ ಹೇಳ್ಕೊಟ್ರು, ನಿನ್ನಿಂದ ಹೇಗ್ ತಪ್ಪಿಸ್ಕೊಳ್ಬೇಕು ಅಂತ. ನಾನಿನ್ ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ. ಬಾಯ್ ಬಾಯ್. ಶಿವ್ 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 ಅಮ್ಮ, ಶಿವ್ ಶಿವ್ ಅಪ್ಪ, ಶಿವ್ ಶಿವ್ ಅಕ್ಕ, ಶಿವ್ ಶಿವ್ ಅಣ್ಣ, ನಾನ್ ಬಂದ್ಬಿಟ್ಟೆ ಬಂದ್ಬಿಟ್ಟೆ, ಬನ್ನಿ ಬನ್ನಿ.
ದೂರ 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 ಗಗನಕ್ಕೆ ಗಗನಕ್ಕೆ, ದೂರ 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 ಕ್ಷಿತಿಜಕ್ಕೆ ಕ್ಷಿತಿಜಕ್ಕೆ, ಅರುಣ ಬಾ ಅರುಣ ಬಾ ಅರುಣ ಬಾ. ಕ್ಲೀಂ ಕ್ಲೀಂ. ಗರಿಗಳ ಕೆದರಿ ಚುಂಚವ ಚಾಚಿ ಬೆಟ್ಟ ತಪ್ಪಲು ಅಡವಿ ಬಯಲು, ಗರಿಗಳ ಕೆದರಿ ಚುಂಚವ ಚಾಚಿ ಬೆಟ್ಟ ತಪ್ಪಲು ಅಡವಿ ಬಯಲು, ದಾಟಿ ದೂರ ದೂರ ದಾಟಿ ದೂರ ದೂರ, ಅರುಣ ಬಾ ಅರುಣ ಬಾ ಅರುಣ ಬಾ.
ಕೆರೆ ಕೊಳ್ಳ ಸರೋವರ ನದಿ ನದ ಸಾಗರ, ಕೆರೆ ಕೊಳ್ಳ ಸರೋವರ ನದಿ ನದ ಸಾಗರ, ಮೂಡಲು ಪಡುವಲು ತೆಂಕು ಬಡಗು, ಮೂಡಲು ಪಡುವಲು ತೆಂಕು ಬಡಗು, ತಿರುಗಿ ತಿರುಗಿ ದೂರ, ತಿರುಗಿ ತಿರುಗಿ ದೂರ, ಹರುಣ ಬಾ ಹರುಣ ಬಾ ಹರುಣ ಬಾ. ಗಿಡದಿಂ ಹಣ್ಣನ್ನು ತಿಂದು ತೊರೆಯಿಂ ನೀರನ್ನು ಕುಡಿದು ಕುಡಿದು, ಗಿಡದಿಂ ಹಣ್ಣನ್ನು ತಿಂದು ತೊರೆಯಿಂ ನೀರನ್ನು ಕುಡಿದು ಆಕಾಶ ಛತ್ರಿ ಗಾಳಿಯ ತೇರು, ಆಕಾಶ ಛತ್ರಿ ಗಾಳಿಯ ತೇರು, ಏರಿ ಏರಿ ದೂರ, ಏರಿ ಏರಿ ದೂರ, ಹರುಣ ಬಾ ಹರುಣ ಬಾ ಹರುಣ ಬಾ ಹರುಣ ಬಾ ಹರುಣ ಬಾ ಹರುಣ ಬಾ.
ತಿಂದು ಕುಡಿದು ತಿಂದು ಕುಡಿದು, ಛತ್ರಿ ಛತ್ರಿ ತೇರು ತೇರು, ಛತ್ರಿ ತೇರು,
ಅಬ್ಬಾ, ನಾನು ಬಂಧನದಿಂದ ಬಿಡುಗಡೆಯಾಗಿ ಬಂದೆ. ಚಿವ್ ಚಿವ್, ನೀನ್ ಹೇಗೆ ಬಂದೆ? ಚಿವ್ ಚಿವ್, ನಾನು ಹಾರ್ಕೊಂಡ್ ಬಂದೆ. ಅದೇ ನಾನ್ ಕೇಳಿದ್ ಹೇಗೆ ಬಂದೆ? ಚಿವ್ ಚಿವ್, ಅಮ್ಮ ಹೇಳಿಕೊಟ್ಟ ಉಪಾಯ. ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಯಾವಾಗ್ಲೂ ನಮ್ ಬುದ್ಧಿನ ನಮ್ ಕೈಯಲ್ಲೇ ಇಟ್ಕೊಂಡಿರ್ಬೇಕು. ಚಿವ್ ಚಿವ್, ಬಾ ಬಾ. Chew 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 chew.